ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಪವಿತ್ರ ಕ್ಷೇತ್ರಗಳಲ್ಲಿ ಶಕ್ತಿ, ಕಾಯಕ ಮತ್ತು ಭಾವೈಕ್ಯತೆಯ ಸಂಕೇತವಾಗಿ ಇಂದಿಗೂ ಬೆಳಗುತ್ತಿರುವ ಕ್ಷೇತ್ರವೇ Chitradurga ಜಿಲ್ಲೆಯ ನಾಯಕನಹಟ್ಟಿ. ಈ ಕ್ಷೇತ್ರವನ್ನು ಮಹಿಮೆಯಿಂದ ಬೆಳಗಿದವರು ಸಾಕ್ಷಾತ್ ಪರಶಿವನ ಅವತಾರವೆಂದೇ ಭಕ್ತರು ನಂಬುವ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಗಳು. ಜನಪದ ಪರಂಪರೆಯ ಪ್ರಕಾರ ಲೋಕ ಕಲ್ಯಾಣಕ್ಕಾಗಿ ಶಿವನ ಆಜ್ಞೆಯಂತೆ ಹಿಮಾಲಯದಿಂದ ಭೂಲೋಕಕ್ಕೆ ಇಳಿದು ಬಂದ ಪಂಚಗಣದೀಕ್ಷರು ಇವರು. ಹರಪನಹಳ್ಳಿಯ ಶ್ರೀ ಕೆಂಪೇಶ್ವರ ಸ್ವಾಮಿ, ಅರಸೀಕೆರೆಯ ಶ್ರೀ ಕುಲುಶಾಂತೇಶ್ವರ ಸ್ವಾಮಿ, ನಾಯಕನಹಟ್ಟಿಯ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ, ಕೊಟ್ಟೂರಿನ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ, ಕೂಲಹಳ್ಳಿಯ ಶ್ರೀ ಮದ್ದನೇಶ್ವರ ಸ್ವಾಮಿ. ಈ ಐವರು ಶಿವಯೋಗಿಗಳು ವಿಭಿನ್ನ ಕ್ಷೇತ್ರಗಳಲ್ಲಿ ನೆಲೆಸಿದರೂ ಒಂದೇ ಶಿವತತ್ವ, ಒಂದೇ ಧರ್ಮಮಾರ್ಗ ಮತ್ತು ಒಂದೇ ಕಾಯಕ ಸಂದೇಶವನ್ನು ಜನಸಾಮಾನ್ಯರಿಗೆ ನೀಡಿದರು. ಇಂದು ನಾವು ಕೇಳಲಿರುವುದು ಈ ಪಂಚಗಣ ದೀಕ್ಷರಲ್ಲಿ ಪ್ರಮುಖರಾದ ನಾಯಕನಹಟ್ಟಿಯ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಗಳ ಅದ್ಭುತ ಜೀವನ ಕಥೆ. ಶಿವನ ಆಜ್ಞೆಯಂತೆ ಲೋಕ ಕಲ್ಯಾಣಕ್ಕಾಗಿ ಪಂಚಗಣಾಧೀಶರು ಹಿಮಾಲಯದಿಂದ ಭೂಲೋಕಕ್ಕೆ ಇಳಿದು ಬರುತ್ತಾರೆ. ಅಲ್ಲಿಂದ ಎಲ್ಲರೂ ಬೇರೆ ಬೇರೆ ದಿಕ್ಕಿನೆಡೆಗೆ ಸಾಗುತ್ತಾರೆ. ಅವರಲ್ಲಿ ಒಬ್ಬರಾದ ರುದ್ರಸ್ವಾಮಿಗಳು ಅರಣ್ಯದಲ್ಲಿ ತಪಸ್ಸಿನ ನಂತರ ಗ್ರಾಮ ನಗರಗಳನ್ನು ದಾಟುತ್ತಾ ಕೊನೆಗೆ ರಾಯದುರ್ಗ ಪ್ರದೇಶವನ್ನು ತಲುಪುತ್ತಾರೆ. ಅವರ ಜೊತೆಗಿದ್ದ ಕೆಂಪಯ್ಯ ಸ್ವಾಮಿಯವರು ಅವರ ಭಕ್ತರು ನೀಡಿರುವ ಬಂಗಾರವನ್ನು ಹಾಕಿಕೊಂಡು ಸಾಮಾನ್ಯ ಜನರ ಹಾಗೆ ಅಹಂಕಾರದಿಂದ ಮೆರೆಯುತ್ತಿರ್ತಾರೆ. ಅಹಂಕಾರದ ಪರಮಾವಧಿಯಲ್ಲಿದ್ದ ಕೆಂಪಯ್ಯನಿಗೆ ಪಾಠ ಕಲಿಸಲು ಗುರುಗಳು ರಾಯದುರ್ಗದ ಹೊರವಲಯದ ಒಂದು ತಿಪ್ಪೆಯ ಮೇಲೆ ಹೋಗಿ ಕುಳಿತು ಧ್ಯಾನ ಮಾಡುತ್ತಾರೆ. ಬಂಗಾರದ ಪಲ್ಲಕ್ಕಿಯಲ್ಲಿರುವ ನೀನು ಶಾಶ್ವತವಲ್ಲ, ಆದರೆ ತಿಪ್ಪೆಯ ಮೇಲೆ ಕುಳಿತ ನಾನು ಶಾಶ್ವತ ಎಂಬ ಸಂದೇಶವನ್ನು ಮೌನವಾಗಿ ಬೋಧಿಸುತ್ತಾರೆ. ಅದನ್ನು ಅರಿತ ಕೆಂಪಯ್ಯ ಅಹಂಕಾರ ತ್ಯಜಿಸಿ ಗುರುವಿಗೆ ಶರಣಾಗುತ್ತಾರೆ. ತಿಪ್ಪೆಯ ಮೇಲೆ ಕುಳಿತು ಜಗತ್ತಿಗೆ ಅರಿವು ಮೂಡಿಸಿದ್ದರಿಂದ ಗುರುಗಳಿಗೆ ತಿಪ್ಪೇರುದ್ರಸ್ವಾಮಿ ಎಂಬ ನಾಮ ಶಾಶ್ವತವಾಯಿತು. ನಂತರ ಸ್ವಾಮಿಗಳು ನಾಯಕನಹಟ್ಟಿಗೆ ಆಗಮಿಸುತ್ತಾರೆ. ಆ ಸಮಯದಲ್ಲಿ ಅವರಿಗೆ ತಂಗಲು ಯಾವುದೇ ಸ್ಥಳವಿರಲಿಲ್ಲ. ಆಗ ಅವರು ಊರಿನ ರಕ್ಷಕ ದೇವತೆಯಾದ ಶ್ರೀ ಮಾರಿಯಮ್ಮ ದೇವಿಯ ದೇವಸ್ಥಾನಕ್ಕೆ ಹೋಗಿ, ಅಮ್ಮ, ಇಂದು ರಾತ್ರಿ ಇಲ್ಲಿ ತಂಗಲು ಅವಕಾಶ ಕೊಡು ಎಂದು ವಿನಯದಿಂದ ಬೇಡಿಕೊಳ್ಳುತ್ತಾರೆ. ಆದರೆ ದೇವಿ ನಿರಾಕರಿಸುತ್ತಾರೆ. ಆಗ ಸ್ವಾಮಿಗಳು ಮತ್ತೆ ವಿನಂತಿಸುತ್ತಾರೆ, ನಾನಿಲ್ಲಿ ಉಳಿಯುವುದಿಲ್ಲ ಅಮ್ಮ, ಕನಿಷ್ಠ ನನ್ನ ಕೈಯಲ್ಲಿರುವ ಈ ಕೋಲನ್ನು ನಿನ್ನ ಆಲಯದಲ್ಲಿ ಇಟ್ಟುಕೊಳ್ಳಲು ಅವಕಾಶ ಕೊಡು. ದೇವಿ ಒಪ್ಪುತ್ತಾರೆ. ಆದರೆ ಕ್ಷಣಾರ್ಧದಲ್ಲಿ ಒಂದೇ ಕೋಲು ಸಾವಿರಾರು ಕೋಲುಗಳಾಗಿ ವಿಸ್ತರಿಸಿ ದೇವಾಲಯವನ್ನೆಲ್ಲ ತುಂಬಿ ಮಾರಿಯಮ್ಮ ದೇವಿಯನ್ನು ಹೊರಗೆ ತಳ್ಳತೊಡಗುತ್ತದೆ. ಆಗ ದೇವಿಗೆ ಅರಿವಾಗುತ್ತದೆ, ಇವರು ಸಾಮಾನ್ಯ ಸಾಧಕರಲ್ಲ, ಸಾಕ್ಷಾತ್ ಮಹಾಶಕ್ತಿಯ ಅವತಾರ. ತಕ್ಷಣ ದೇವಿ ಶರಣಾಗಿ, ಸ್ವಾಮಿ ಕ್ಷಮಿಸಿ, ಈ ರಾತ್ರಿಗೆ ನನ್ನ ಆಲಯವೇ ನಿಮ್ಮ ನಿವಾಸವಾಗಲಿ ಎಂದು ವಿನಂತಿಸುತ್ತಾರೆ. ಮುಂದೆ ಸ್ವಾಮಿಗಳು ತಮ್ಮ ನಿಜರೂಪವನ್ನು ಮರೆಮಾಚಿ ಫಣಿಯಪ್ಪ ಎಂಬುವವರ ಮನೆಯಲ್ಲಿ ಸಾಮಾನ್ಯ ಕೂಲಿ ಆಳಾಗಿ ಕೆಲಸಕ್ಕೆ ಸೇರುತ್ತಾರೆ. ಒಂದು ದಿನ ಫಣಿಯಪ್ಪನ ಜಮೀನಿನಲ್ಲಿ ಕೆಲಸ ಮಾಡುವಾಗ ಹಾವು ಕಚ್ಚಿ ಮೃತಪಟ್ಟ ಫಣಿಯಪ್ಪನ ಹೆಂಡತಿಗೆ ಸ್ವಾಮಿಗಳು ತಮ್ಮ ಕಮಂಡಲದ ನೀರು ಚಿಮುಕಿಸುತ್ತಾರೆ. ಮೃತಲಿಗೆ ಮರುಜೀವ ಬರುತ್ತದೆ. ಯಮರಾಜನನ್ನೇ ಗೆದ್ದ ಮಹಾಪವಾಡವಿದು.
ಆಗ ಎಲ್ಲರಿಗೂ ತಿಳಿಯುತ್ತದೆ ಇವರು ಒಬ್ಬ ಮಹಾಪುರುಷರು ಎಂದು. ಅವರ ಇನ್ನೊಂದು ಪವಾಡ ಎಲ್ಲ ಜನರಿಗೆ ಅವರ ಮೇಲೆ ಅಪಾರ ಭಕ್ತಿ ಮೂಡಿಸುತ್ತದೆ. ಬಡ ಮಹಿಳೆಯೊಬ್ಬಳ ಹಸು ಕಾಯಿಲೆಯಿಂದ ಹಾಲು ಕೊಡುವುದನ್ನು ನಿಲ್ಲಿಸಿದಾಗ ಸ್ವಾಮಿಗಳು ಅದರ ಬೆನ್ನ ಸವರಿ ಆಶೀರ್ವದಿಸಿ ಗುಣಪಡಿಸುತ್ತಾರೆ. ಸ್ವಾಮಿಗಳು ಸವರಿದ ತಕ್ಷಣ ಹಸು ಎದ್ದು ನಿಲ್ಲುತ್ತದೆ. ಅದು ಭೀಕರ ಬರಗಾಲದ ಕಾಲ. ಕುಡಿಯಲು ನೀರಿಲ್ಲದೆ ಜನ ನರಳುತ್ತಿದ್ದರು. ಸ್ವಾಮಿಗಳು ಊರವರನ್ನೆಲ್ಲ ಒಗ್ಗೂಡಿಸಿ ಒಂದು ದೊಡ್ಡ ಕೆರೆ ಕಟ್ಟಲು ಪ್ರಾರಂಭಿಸುತ್ತಾರೆ. ಹಣವಿಲ್ಲದಿದ್ದರೂ ಒಂದು ಮಾತು ಮಾತ್ರ ಹೇಳಿದರು: ಎಲ್ಲರೂ ಮನಸ್ಸಿಟ್ಟು ಕೆಲಸ ಮಾಡಿ, ಸಂಜೆಗೆ ನಿಮ್ಮ ಕೂಲಿ ನಿಮಗೆ ಸಿಗುತ್ತದೆ. ಸಂಜೆ ಕೆಲಸ ಮುಗಿದ ಮೇಲೆ ಸ್ವಾಮಿಗಳು ಹೇಳುತ್ತಾರೆ, ಎಲ್ಲರೂ ಒಂದು ಮಣ್ಣಿನ ಗುಡ್ಡೆಯನ್ನು ಮಾಡಿ ಎನ್ನುತ್ತಾರೆ. ಎಲ್ಲರೂ ಗುಡ್ಡೆ ಮಾಡಿದ ನಂತರ ಸ್ವಾಮಿಗಳು ಶಿವನನ್ನು ಪ್ರಾರ್ಥಿಸಿ ಮಾಡಿದಷ್ಟು ನೀಡು ಭಿಕ್ಷೆ ಎನ್ನುತ್ತಾರೆ. ಕ್ಷಣಾರ್ಧದಲ್ಲಿ ಮಣ್ಣಿನ ಗುಡ್ಡೆಗಳು ಹಣವಾಗಿ ಬದಲಾಗುತ್ತವೆ. ಯಾರು ಹೆಚ್ಚು ಕೆಲಸ ಮಾಡಿದ್ದರೋ ಅವರ ಮಣ್ಣಿನ ಗುಡ್ಡೆಯಿಂದ ಹೆಚ್ಚು ನಾಣ್ಯ, ಯಾರು ಕಡಿಮೆ ಕೆಲಸ ಮಾಡಿದ್ದರೋ ಅವರಿಗೆ ಕಡಿಮೆ ನಾಣ್ಯ. ಕಾಯಕಕ್ಕೆ ತಕ್ಕ ಪ್ರತಿಫಲ ಎಂಬ ತತ್ವವನ್ನು ಸ್ವಾಮಿಗಳು ಅಂದೇ ಜಗತ್ತಿಗೆ ತೋರಿಸಿದರು. ಒಮ್ಮೆ ರಾತ್ರಿ ಸ್ವಾಮಿಗಳು ಕತ್ತಲೆಯಲ್ಲಿ ಬರುತ್ತಿರುವಾಗ ಒಬ್ಬ ಭಕ್ತನು ಸ್ವಾಮಿಯ ದಾರಿಯ ಬೆಳಕಿಗಾಗಿ ತನ್ನಲ್ಲಿದ್ದ ಒಣ ಕೊಬ್ಬರಿಗೆ ಬೆಂಕಿ ಹಚ್ಚಿ ಅದನ್ನೇ ದೀಪವನ್ನಾಗಿ ಹಿಡಿದು ಸ್ವಾಮಿಗಳಿಗೆ ದಾರಿ ತೋರಿಸಿದನು. ಆ ಸೇವೆಗೆ ಮೆಚ್ಚಿದ ಸ್ವಾಮಿಗಳು, ಇನ್ನು ಮುಂದೆ ಇಲ್ಲಿ ಕೊಬ್ಬರಿ ಸುಡುವುದು ಒಂದು ಸೇವೆಯಾಗಲಿ ಎಂದು ಆಶೀರ್ವದಿಸಿದರು. ಬರಗಾಲದಲ್ಲಿ ಅನ್ನದ ಕೊರತೆ ಬಂದಾಗ ಸ್ವಾಮಿಗಳು ಧಾನ್ಯದ ಕಣಜವನ್ನು ಆಶೀರ್ವದಿಸಿದರು. ಅದು ಅಕ್ಷಯ ಪಾತ್ರೆಯಾಗಿ ಬದಲಾಯಿತು. ಮತ್ತೆ ಕಲುಷಿತ ನೀರಿನಿಂದ ಜನರಿಗೆ ರೋಗ ಬಂದಾಗ ಸುಟ್ಟ ಒಣ ಕೊಬ್ಬರಿಯನ್ನು ಪ್ರಸಾದವಾಗಿ ಸೇವಿಸಲು ಹೇಳಿದರು. ಅದು ಜನರ ಆರೋಗ್ಯವನ್ನು ಕಾಪಾಡಿತು. ಇಂದಿಗೂ ಸುಟ್ಟ ಕೊಬ್ಬರಿಯನ್ನು ಸ್ವಾಮಿಯ ಪ್ರಸಾದವೆಂದು ಜನರು ಸೇವಿಸುತ್ತಾರೆ. ಸ್ವಾಮಿಗಳ ಮಹಿಮೆ ಕೇಳಿ ಮೈಸೂರಿನ ನವಾಬ ಹೈದರಲಿ ಮಕ್ಕಳಿಲ್ಲದೆ ಇಲ್ಲಿಗಿಲ್ಲಿಗೆ ಬಂದು ಪ್ರಾರ್ಥಿಸಿದನು. ಸ್ವಾಮಿಗಳ ಆಶೀರ್ವಾದದಿಂದ ಅವನಿಗೆ ವೀರಪುತ್ರ ಟಿಪ್ಪು ಸುಲ್ತಾನ್ ಜನಿಸಿದನು. ಕೃತಜ್ಞತೆಯಿಂದ ಹೈದರಲಿ ದೇವಾಲಯವನ್ನು ಹಿಂದೂ ಮತ್ತು ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಿಸಿದನು. ಇಂದಿಗೂ ಇದು ಭಾವೈಕ್ಯತೆಯ ಸಂಕೇತವಾಗಿದೆ. ಅಂತಿಮವಾಗಿ ಸ್ವಾಮಿಗಳು ಜೀವ ಸಮಾಧಿಯಾಗಲು ನಿರ್ಧರಿಸುತ್ತಾರೆ. ಜೀವ ಸಮಾಧಿಯ ಸಮಯದಲ್ಲಿ ಸ್ವಾಮಿ ಹೇಳಿರುತ್ತಾರೆ, 3 ದಿನ ಯಾರೂ ಬಾಗಿಲು ತೆಗೆಯಬಾರದು ಎಂದು ಆಜ್ಞೆ ನೀಡುತ್ತಾರೆ. ಆದರೆ ಭಕ್ತ ಫಣಿಯಪ್ಪ 2 ದಿನಕ್ಕೆ ಬಾಗಿಲು ತೆರೆದಾಗ ಸ್ವಾಮಿಗಳು ಶಾಂತರಾಗಿ, ಇನ್ನು ಮುಂದೆ ನಾನು ಜ್ಯೋತಿ ರೂಪದಲ್ಲಿ ಇರುತ್ತೇನೆ ಎಂದು ಅಭಯ ನೀಡುತ್ತಾರೆ. ಅಂದಿನಿಂದ ಇಂದಿಗೂ ನಾಯಕನಹಟ್ಟಿಯಲ್ಲಿ ನಂದಾದೀಪವಾಗಿ ಸ್ವಾಮಿಗಳು ಬೆಳಗುತ್ತಿದ್ದಾರೆ. ಮಾಡಿದಷ್ಟು ನೀಡು ಭಿಕ್ಷೆ ಎಂದು ಕಾಯಕ ತತ್ವ ಸಾರಿದ ಪವಾಡ ಪುರುಷ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳ ಪಾದಗಳಿಗೆ ಕೋಟಿ ಕೋಟಿ ನಮನಗಳು. ಸ್ವಾಮಿಯ ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ತಿಪ್ಪೇಸ್ವಾಮಿ ಎಂದು. ಇದೇ ತರಹದ ಭಕ್ತಿ ಕತೆಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಓಂ ನಮಃ ಶಿವಾಯ.